ಜು ಈ ತಿಂಗಳ ಇಪ್ಪತ್ತೊಂದನೇ ತಾರೀಕಿನ ದಿವಸ ಹುಬ್ಳಿ ತಾಲೂಕು ಇನಾಮ್ ವೀರಾಪುರ ಗ್ರಾಮದಲ್ಲಿ ಶೋಷಿತ ವರ್ಗದ ವಿವೇಕಾನಂದ ಅನ್ನೋಂಥ ಹುಡುಗನನ್ನು ಮಾನ್ಯ ಪಾಟೀಲ್ ಅಂತೇಳಿ ಮೇಲ್ವರ್ಗದ ಗೌಡ್ರನ್ನ ಗೌಡ್ರ ಮಗಳು ಪ್ರೇಮ ವಿವಾಹ ಆಗಿರ್ತಾರೆ. ಸುಮಾರು ಈ ವಿವಾಹ ಆಗಿ ಏಳು ತಿಂಗಳ ಗತಿಸಿ ಹೋಗಿರ್ತದೆ. ಅವರ ಭಯದಿಂದ ಅವರಿಬ್ಬರು ದಂಪತಿಗಳು ಬೇರೆ ಜಿಲ್ಲೆಗೆ ಹೋಗಿ ವಾಸವಾಗಿದ್ದರು. ಬೇರೆ ಜಿಲ್ಲೆಯಲ್ಲಿ ವಾಸವಾಗಿದ್ದರೂ ಕೂಡ ಅವರಿಗೆ ಕಿರುಕುಳ ಅಂತೂ ತಪ್ಪಿರಲಿಲ್ಲ. ಆದರೆ ಅವರು ಏಳು ತಿಂಗಳ ಗರ್ಭಿಣಿ ಆಗಿರೋದ್ರಿಂದ ಸೀಮಂತ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಒಂದು ಆಸೆ ಪಟ್ಟು ಅವರು ಇಲ್ಲಿ ತಮ್ಮ ಸ್ವ ಸ್ವಗ್ರಾಮಕ್ಕೆ ಬಂದಿರ್ತಾರೆ. ಸ್ವಗ್ರಾಮಕ್ಕೆ ಬಂದು ಒಂದು ವಾರ ಕಳೆದಿರ್ತದೆ. ಅಷ್ಟರಲ್ಲಿ ಆ ಜಾತಿಯ ಜಾಡ್ಯ ಅವ್ರನ್ನೇನು ಕಾಡ್ತಿತ್ತು ಗೌಡರು, ಅವರು ಪಾಟೀಲ ಕುಟುಂಬದವರು ಹಾಗೂ ಎಲ್ಲ ಸಂಬಂಧಿಕರು ಕೂಡಿಕೊಂಡು ಒಂದು ಯೋಜನೆಗಳನ್ನ ಹಾಕ್ಕೊಂಡು ಪ್ಲ್ಯಾನ್ ಮಾಡಿ ಇವರು ಕು ದಲಿತ ಕುಟುಂಬನ ಸರ್ವನಾಶ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಪ್ಪತ್ತೊಂದನೇ ತಾರೀಕು ದಿವಸ ಆ ಹುಡುಗನ ಮತ್ತು ಹುಡುಗನ ತಂದೆ ಮತ್ತು ಹುಡುಗನ ತಾಯಿ, ತಂಗಿ, ಸಣ್ಣ ಮ ಒಬ್ಬಕ್ಕೆ ಮಗಳು ಅವ್ರ ಎಲ್ಲರ ಮೇಲೆ ಹಲ್ಲೆ ಮಾಡ್ತಾರೆ. ಅಷ್ಟೇ ಅಷ್ಟೇ ಅಲ್ಲದ ತಮ್ಮ ಹೆತ್ತ ಮಗಳನ್ನೇ ಕೊಲೆ ಮಾಡಿದಂಥ ಒಂದು ಕರಾಳ ಘಟನೆ ಈ ಇನಾಮ್ ವೀರಾಪುರದಲ್ಲಿ ಆವತ್ತಿನ ದಿವಸ ನಡೆದಿದೆ. ಆದರೆ ಈ ಘಟನೆ ನಡೆದ ತಕ್ಷಣ ಪೊಲೀಸ್ ಇಲಾಖೆಯವರು ತಕ್ಷಣ ಅಲ್ಲೇ ಹೋಗಿದ್ದಾರೆ. ಬಟ್ ಆ ಪೊಲೀಸ್ ಇಲಾಖೆ ಹೋಗೋದ್ರೊಳಗೆ ಎಲ್ಲ ಮುಗ್ದೇ ಹೋಗಿತ್ತು. ಅವರನ್ನು ಪೊಲೀಸರೇ ಹೋಗಿ ವಿವೇಕಾನಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಆದರೆ ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, ಅವರು ತೀರಿ ಹೋಗಿರ್ತಾರೆ. ಉಳಿದ ಉಳಿದ ಸಂತ್ರಸ್ತರು ವಿವೇಕಾನಂದ ಆಸ್ಪತ್ರೆಯಲ್ಲಿ ಇನ್ನೂ ಚಿಕಿತ್ಸೆಯಲ್ಲಿ ಮುಂದುವರೆದಿರ್ತಾರೆ. ಮತ್ತು ಆ ಹುಡುಗನ ತಾಯಿ ಈಗ ಚಿಂತಾಜನಕ ಸ್ಥಿತಿಯಲ್ಲಿದ್ದಾಳೆ. ಅವರು ಬದುಕೋದು ಕೂಡ ಕಷ್ಟ ಇದೆ ಅಂತ ನಮ್ಗೆ ಕಂಡು ಬಂದದ್ದಿ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಇದ್ರ ಬಗ್ಗೆ ಸೂಕ್ತ ವಿಶೇಷ ಕಾಳಜಿ ವಹಿಸಿ ಅವರಿಗೆ ಒಂದು ಬಂದೋಬಸ್ತ ಮತ್ತು ಆ ಆರೋಪಿತರು ಏನಾದ್ರೆ ಅವರಿಗೆ ಒಂದು ಕಠಿಣವಾದ ಶಿಕ್ಷೆ ಸಿಗುವ ದೃಷ್ಟಿಯಲ್ಲಿ ಪ್ರಯತ್ನ ಮಾಡಬೇಕಂತ ನಾ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. ಲಕ್ಷ್ಮಣ್ ದೊಡ್ಮನಿ.
ನಮಸ್ಕಾರ. ಏನು ಇಪ್ಪತ್ತೊಂದನೇ ತಾರೀಕು ಹುಬ್ಬಳ್ಳಿ ತಾಲೂಕು ಇನಾಮ್ ವೀರಾಪುರ ಅನ್ನೋ ಗ್ರಾಮದಲ್ಲಿ ಒಂದು ದಲಿತ ಹುಡುಗ ವಿವೇಕಾನಂದ್ ದೊಡ್ಮನಿ ಅನ್ನೋ ಹುಡುಗನನ್ನು ಮಾನ್ಯ ಪಾಟೀಲ್ ಅನ್ನೋ ಒಂದು ಹೆಚ್ಚಿನ ಜಾತಿಯ ಹುಡುಗಿ ಮದುವೆಯಾಗಿ ಇಬ್ಬರು ಒಂದು ಏಳೆಂಟು ತಿಂಗಳು ಬೇರೆ ಜಿಲ್ಲೆಯಲ್ಲಿದ್ದರು. ಅದೇನೋ ಶ್ರೀಮಂತ ಕಾರ್ಯಕ್ರಮ ಮಾಡ್ಕೊಂಡ್ರಾತಂತೇಳಿ ತಮ್ಮ ಸ್ವಗ್ರಾಮಕ್ಕೆ ಬಂದಾಗ ಆ ಮೊದಲ ಹುಡುಗನ ಕೊಲ್ಬೇಕು ಅಥವಾ ಹುಡುಗನ ಫ್ಯಾಮ್ಲಿ ಕೊಲ್ಬೇಕಂತ ವಿಚಾರ ಮಾಡಿದಾಗ ಅವ್ರು ತಪ್ಪಿಸ್ಕೊಂಡಿದ್ದಾರೆ. ಸಿಕ್ಕಂಥ ಏಳು ತಿಂಗಳ ಗರ್ಭಿಣಿಯಾದಂಥ ಹುಡುಗಿ ಸಿಕ್ಕಾಳ, ಆಕಿನ ಬರ್ಬರವಾಗಿ ಹತ್ಯೆ ಮಾಡ್ಯಾರ. ಅದ್ರ ಸಲುವಾಗಿ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಹಾಗೂ ಜಯಕರ್ಣ ಸಂಘಟನೆಯಿಂದ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ದಿವಸ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೇವೆ. ಏನಂತೇಳಿ ಆ ಮನವಿ ಏನಂದ್ರೆ, ಇಂಥ ಘಟನೆ ನಡಿಬಾರ್ದು ಮತ್ತು ಆ ಕುಟುಂಬಕ್ಕೆ ಸೂಕ್ತವಾದಂಥ ಸೆಕ್ಯೂರಿಟಿ ಕೊಡಬೇಕು.
ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಆ ಕುಟುಂಬದಾಗ ಒಬ್ಬರು ಯಾರಿಗಾರ ಸರ್ಕಾರಿ ನೌಕರಿ ಕೊಡ್ಬೇಕು ಮತ್ತು ಒಂದು ಹತ್ತು ಎಕರೆ ಹೊಲ ಕೊಟ್ಟು ಆ ಕುಟುಂಬನ ಉಳಿಸ್ಬೇಕಂತೇಳಿ ನಾವು ಒಂದು ಭವ್ಯವಾದಂಥ ಒಂದು ಉಗ್ರವಾದ ಒಂದು ಹೋರಾಟ ಮಾಡ್ಬೇಕಂತೇಳಿ ನಾವೆಲ್ಲ ಸಂಘಟನೆ ವಿಚಾರ ಮಾಡ್ಕೊಂಡು ವಿಚಾರ ಮಾಡ್ಕೊಂಡೇವೆ. ಸುಧೀರ್ ಮುಧೋಳ್, ಜಯಕನ್ನಡ ಸಂಘಟನೆ, ಧಾರವಾಡ ಜಿಲ್ಲಾ.